Praise the Lord. Greetings to you all in the name of our Lord and Savior Jesus Christ. Today's Bible verse, Psalms 88, verse 8. You have caused my friends to abandon me. You have made me repulsive to them. ಈ ದಿನದ ದೇವರ ವಾಕ್ಯ ಕೀರ್ತನೆಗಳು 88:8ನೇ ವಚನ. ನನ್ನ ಆಪ್ತರು ನನ್ನನ್ನು ಹೇಸಿ ಬಿಟ್ಟು ಹೋಗುವಂತೆ ಮಾಡಿದ್ದಿ, ಕಟ್ಟಲ್ಪಟ್ಟಿದ್ದೇನೆ, ಬಿಡಿಸಿಕೊಳ್ಳಲಾರೆ. ಇದು ನಮ್ಮ ಯೇಸು ಸ್ವಾಮಿಯು ಪರಿಶುದ್ಧಾತ್ಮನ ಮೂಲಕವಾಗಿ ಕೀರ್ತನೆಗಾರನ ಮುಖಾಂತರವಾಗಿ ಈ ಮಾತನ್ನು ನಮಗೆ ತಿಳಿಸುತ್ತಾ ಇದ್ದಾರೆ. ನನ್ನ ಆಪ್ತರು, ನನ್ನ ಪ್ರಿಯರು, ನನಗೆ ಬೇಕಾದವರು ನನ್ನನ್ನು ಹೇಸಿ ಬಿಟ್ಟು ಹೋಗುವಂತೆ ಮಾಡಿದ್ದಿ, ನಾನು ಕಟ್ಟಲ್ಪಟ್ಟಿದ್ದೇನೆ, ಬಿಡಿಸಿಕೊಳ್ಳಲಾರೆ ಎಂಬುದಾಗಿ. ಪ್ರಿಯರೇ, ವಚನ 14ರಲ್ಲಿಯೂ ನಾವು ನೋಡುತ್ತೇವೆ, ನನ್ನ ಆಪ್ತ ಮಿತ್ರರನ್ನು ದೂರ ಮಾಡಿದಿ, ಅಂಧಕಾರವೇ ನನ್ನ ಪರಿಚಯವು ಎಂಬುದಾಗಿ. ಹಾಗೆಯೇ 142:4ರಲ್ಲಿಯೂ ಕೂಡ ನಾವು ನೋಡುತ್ತೇವೆ, ನನ್ನ ಪ್ರಾಣಕ್ಕೆ ಹಿತಚಿಂತಕರು ಒಬ್ಬರೂ ಇಲ್ಲ ಎಂಬುದಾಗಿ. ಹೌದು, ನಮ್ಮ ಯೇಸು ಸ್ವಾಮಿ ಇಲ್ಲಿ ಒಬ್ಬಂಟಿಗರಾಗಿ, ಸಹಾಯಕ್ಕೆ ಯಾರೂ ಇಲ್ಲದವರಾಗಿ, ಆಶ್ರಯಕ್ಕೆ ಯಾರೂ ಇಲ್ಲದವರಾಗಿ, ಒಬ್ಬಂಟಿಗರಾಗಿರುವಾಗ ಈ ಮಾತನ್ನು ಹೇಳುತ್ತಾ ಇರುವುದನ್ನು ನಾವು ನೋಡುತ್ತೇವೆ. ಈ ವಾಕ್ಯಕ್ಕೆ ಆಧಾರವಾಗಿ ನಾವು 4 ಸುವಾರ್ತೆಗಳಲ್ಲಿ ಕ್ರಿಸ್ತನ ಬಗ್ಗೆ ಓದುತ್ತೇವೆ. ಮತ್ತಾಯ 26ರಲ್ಲಿ, ಮಾರ್ಕ 14ರಲ್ಲಿ, ಲೂಕ 22ರಲ್ಲಿ, ಯೋಹಾನ 18ರಲ್ಲಿ ಈ ವಾಕ್ಯವನ್ನು ನಾವು ನೋಡುತ್ತೇವೆ. ಯೇಸು ಸ್ವಾಮಿಯನ್ನು ಹಿಡಿಯುವುದಕ್ಕೆ ಆ ಸೈನಿಕರೆಲ್ಲರೂ ಬಂದಿದ್ದರು. ಯೇಸು ಸ್ವಾಮಿಯ ಸುತ್ತಲಿದ್ದ ಆ ಶಿಷ್ಯರು ಮುಂದೆ ಆಗಲಿಕ್ಕಿರುವುದನ್ನು ತಿಳಿದುಕೊಂಡು ನಾವು ಇವರನ್ನು ಹೊಡೆಯೋಣ ಎಂಬುದಾಗಿ ಕೇಳುತ್ತಾರೆ. ಯೇಸು ಸ್ವಾಮಿಯಿಂದ ಉತ್ತರ ಬರುವುದಕ್ಕಿಂತ ಮುಂಚಿತವಾಗಿಯೇ ಪೇತ್ರನು ತನ್ನ ಕೈಯಲ್ಲಿರುವ ಕತ್ತಿಯನ್ನು ಹಿಡಿದು ಆ ಮಹಾಯಾಜಕನ ಆಳಾದ ಮಲ್ಕನ ಕಿವಿಯನ್ನು ಕತ್ತರಿಸಿ ಬಿಡುತ್ತಾರೆ. ಆಗ ಸ್ವಾಮಿಯವರು ಹತ್ತಿರ ಹೋಗಿ ಆ ಆಳಿನ ಕಿವಿಯನ್ನು ಮುಟ್ಟಿ ಸ್ವಸ್ಥಪಡಿಸುತ್ತಾರೆ. ಹಾಗೆಯೇ ಪೇತ್ರನಿಗೆ ಹೀಗೆ ಹೇಳುತ್ತಾರೆ, ಕತ್ತಿಯನ್ನು ಹಿಡಿದವರೆಲ್ಲರೂ ಕತ್ತಿಯಿಂದಲೇ ಸಾಯುತ್ತಾರೆ, ನೀನು ನಿನ್ನ ಕತ್ತಿಯನ್ನು ಓರೆಯಲ್ಲಿ ಹಾಕು ಎಂಬುದಾಗಿ ಹೇಳ್ತಾರೆ. ಹಾಗೆಯೇ ನಾನು ನನ್ನ ತಂದೆಯಾದ ದೇವರನ್ನು ಕೇಳಿಕೊಂಡರೆ ಈಗಲೇ 12 ಗಣಗಳಿಗಿಂತ ಹೆಚ್ಚು ದೇವದೂತರನ್ನು ಕಳುಹಿಸಿಕೊಡದೆ ಇರುತ್ತಾರೋ? ಒಂದು ವೇಳೆ ಆ ರೀತಿ ನಾನು ತಂದೆಯಾದ ದೇವರನ್ನು ಕೇಳಿಕೊಂಡರೆ, ತಂದೆ ದೇವರು ದೇವದೂತರನ್ನು ಕಳುಹಿಸಿಕೊಟ್ಟರೆ, ನನ್ನನ್ನು ಈ ಜನರಿಂದ ಬಿಡಿಸಿದರೆ, ನನ್ನ ಕುರಿತು ಶಾಸ್ತ್ರದಲ್ಲಿ ಏನೇನು ಬರೆದಿದೆಯೋ ಅದೆಲ್ಲ ನೆರವೇರುವುದು ಹೇಗೆ ಎಂಬುದಾಗಿ ಕೇಳುತ್ತಾರೆ. ಅದೇ ಗಳಿಗೆಯಲ್ಲಿ ಆ ಮಹಾಯಾಜಕರ ಸೈನಿಕರೆಲ್ಲರೂ ಬಂದು ಯೇಸು ಸ್ವಾಮಿಯನ್ನು ಹಿಡಿಯುವುದಕ್ಕೆ ಬಂದಾಗ ಆ ಮಹಾಯಾಜಕನ ಸೈನಿಕರಿಗೂ ಕೂಡ ಯೇಸು ಸ್ವಾಮಿ ಈ ರೀತಿ ಹೇಳ್ತಾರೆ, ಕಳ್ಳನನ್ನು ಹಿಡಿಯುವುದಕ್ಕೆ ಬಂದ ಹಾಗೆ ನನ್ನನ್ನು ಹಿಡಿಯುವುದಕ್ಕೆ ಬಂದಿದ್ದೀರಾ?
ನಾನು ಪ್ರತಿನಿತ್ಯ ದೇವಾಲಯದಲ್ಲಿ ಬೋಧಿಸುತ್ತಾ ಇರುವಾಗ ನೀವು ನನ್ನನ್ನು ಹಿಡಿಯಲಿಲ್ಲ. ಆದರೆ ಇದು ನಿಮ್ಮ ಸಮಯ, ಇದು ಕತ್ತಲೆಯ ಸಮಯ, ಇದು ಅಂಧಕಾರದ ಸಮಯ. ನನ್ನ ಕುರಿತು ಪ್ರವಾದಿಗಳು ಬರೆದಿರ್ತಕ್ಕಂಥ ಶಾಸ್ತ್ರದಲ್ಲಿ ಇರುವ ಎಲ್ಲ ವಾಕ್ಯಗಳು ಈ ರೀತಿ ನೆರವೇರಬೇಕಾಗಿದೆ ಎಂಬುದಾಗಿ ಸ್ವಾಮಿಯವರು ಹೇಳ್ತಾರೆ. ಆಗ ಶಿಷ್ಯರೆಲ್ಲರೂ ಸ್ವಾಮಿಯನ್ನು ಬಿಟ್ಟು ಓಡಿ ಹೋಗುತ್ತಾರೆ. ಕೀರ್ತನೆ 22:12-16 ಪ್ರಕಾರ ನಮ್ಮ ಪರಿಶುದ್ಧ ಕರ್ತನ ಮೇಲೆ ಪಾಪಿಗಳು ಕೈ ಹಾಕಿದರು, ಹೋರಿಗಳು ಆತನನ್ನು ಸುತ್ತುಗಟ್ಟಿದ್ದವು, ನಾಯಿಗಳು ಆತನನ್ನು ಸುತ್ತುಗಟ್ಟಿದ್ದವು ಎಂಬುದಾಗಿ. ಈ ರೀತಿ ಆ ದುಷ್ಟ ಜನರೆಲ್ಲ ನಮ್ಮ ಸ್ವಾಮಿಯನ್ನು ಸುತ್ತು ಹಾಕಿ ಯೇಸು ಸ್ವಾಮಿಯನ್ನು ಹಿಡಿದುಕೊಂಡು ಹೋಗಿದ್ದರು. ಜಕರಿಯ 13:7 ಸೇನಾಧೀಶ್ವರನಾದ ಯೆಹೋವನು ಈ ರೀತಿ ಹೇಳ್ತಾ ಇದ್ದಾನೆ, ಕುರುಬನನ್ನು ಹೊಡೆ, ಆಗ ಕುರಿಗಳು ಚದರಿ ಹೋಗುವವು ಎಂಬುದಾಗಿ. ಈ ರೀತಿ ಕಾಲಜ್ಞಾನದ ನುಡಿಗನುಸಾರವಾಗಿ ಕರ್ತನಾದ ದೇವರು ಕುರುಬನನ್ನು ಹೊಡೆಯುವುದಕ್ಕೆ ಆ ಸೈನ್ಯಾಧಿಪತಿಗಳನ್ನು ಕಳುಹಿಸಿದಾಗ ಶಿಷ್ಯರು ತಮ್ಮ ಉಕ್ಕಿನ ಕತ್ತಿಯಿಂದ ಯೇಸು ಸ್ವಾಮಿಯನ್ನು ರಕ್ಷಿಸುವುದಕ್ಕೆ ಮುಂದೆ ಬಂದರು. ನಾವು ನಮ್ಮ ಮಾನವ ಬುದ್ಧಿಗೆ ತಕ್ಕಂತೆ ನಡೆಯುವುದು ಬೇಡ ಪ್ರಿಯರೇ. ಪ್ರತಿಯೊಂದೊಂದಕ್ಕೂ ಕರ್ತನ ಅಪ್ಪಣೆ ಬರುವವರೆಗೆ ನಾವು ಕರ್ತನ ಪಾದದಲ್ಲಿ ಕಾದು ಕುಳಿತುಕೊಳ್ಳೋಣ. ಪ್ರತಿಯೊಂದೊಂದಕ್ಕೆ ಅದರದೇ ಆದ ಒಂದು ಸ್ಥಳವಿದೆ. ಅಪೋಸ್ತಲರ ಕೈಯಲ್ಲಿ ಇರಬೇಕಾಗಿರೋದು ದೇವರ ವಾಕ್ಯವೆಂಬ ಕತ್ತಿಯೇ ಹೊರತು ಈ ಉಕ್ಕಿನ ಕತ್ತಿಯಲ್ಲ ಪ್ರಿಯರೇ. ನಾವು ನಮ್ಮ ಯತ್ನಗಳಿಂದ ಕ್ರಿಸ್ತನ ನಾಮಕ್ಕೆ ಕೀರ್ತಿ ತರಬೇಕು ಎನ್ನುವುದಾಗಿ ಪ್ರಯತ್ನಿಸುವುದಾದರೆ ಅದೆಲ್ಲವೂ ವ್ಯರ್ಥ. ಆ ನಮ್ಮ ಯತ್ನಗಳೆಲ್ಲ ಕೆಟ್ಟು ಹೋಗುತ್ತವೆ. ನಾವು ನಮ್ಮ ತಂದೆಯಾದ ದೇವರಿಗೆ ನಮ್ಮನ್ನು ನಾವು ಒಪ್ಪಿಸಿಕೊಡಬೇಕು. ಒಂದು ವೇಳೆ ಯೇಸು ಸ್ವಾಮಿಯವರು ತಂದೆಗೆ ಕೇಳಿಕೊಂಡಾಗ ಆ ಸನ್ಹೆರೀಬನ ಸೈನ್ಯವನ್ನು ಸಂಹಾರ ಮಾಡಲಿಕ್ಕೆ ಕಳಿಸಿಕೊಟ್ಟ ದೇವದೂತರನ್ನು ಕಳಿಸಿಕೊಡದೆ ಇರುತ್ತಿದ್ದನ? ದೇವರು ಖಂಡಿತವಾಗಿಯೂ ಕಳಿಸಿಕೊಡುತ್ತಿದ್ದರು. ಆದರೆ ನನ್ನ ನಿನ್ನ ರಕ್ಷಣೆ ಆಗುತ್ತಿರಲಿಲ್ಲ. ಅಂದು ಯೇಸು ಸ್ವಾಮಿಯನ್ನು ಆ ದುಷ್ಟ ಜನರಿಗೆ ಒಪ್ಪಿಸಿಕೊಟ್ಟಿದ್ದರಿಂದಲೇ ಇಂದು ನಾನು ನೀನು ರಕ್ಷಣೆ ಹೊಂದಲಿಕ್ಕೆ ಸಾಧ್ಯವಾಗಿದೆ ಪ್ರಿಯರೇ. ಆದುದರಿಂದ ನಿನ್ನ ಬಲವನ್ನು ನೀನು ಅಲಕ್ಷ್ಯ ಮಾಡಿ ಪ್ರತಿಯೊಂದು ವಿಷಯಕ್ಕೂ ನಿನ್ನನ್ನು ದೇವರ ಕೈಗೆ ಒಪ್ಪಿಸಿಕೊಡು. ಮತ್ತಾಯ 22:13 ಪ್ರಕಾರ ಅವನ ಕೈಕಾಲು ಕಟ್ಟಿ ಅವನನ್ನು ಹೊರಗೆ ಕತ್ತಲಿಗೆ ದೊಬ್ಬಿರಿ ಎಂದು ಹೇಳುವ ವಾಕ್ಯ ನಮ್ಮ ಜೀವಿತದಲ್ಲಿ ನೆರವೇರಬೇಕಾಗಿತ್ತು. ಆದರೆ ನಮ್ಮ ಬದಲು ನಮಗಾಗಿ ಯೇಸು ಸ್ವಾಮಿಯನ್ನು ಕಟ್ಟಿ ಹಾಕಿ ಹೊರಗೆ ಕತ್ತಲಿಗೆ ದೊಬ್ಬುವಂತಾಯಿತು ಪ್ರಿಯರೇ. ಇದು ನನ್ನನ್ನು ನಿನ್ನನ್ನು ರಕ್ಷಿಸುವುದಕ್ಕಾಗಿ. ಇಂದೇ ನಾವು ನಮ್ಮನ್ನು ಕರ್ತನಿಗೆ ಒಪ್ಪಿಸಿಕೊಡೋಣ, ಕರ್ತನ ಪಾದದಲ್ಲಿ ಬರೋಣ, ಕರ್ತನಿಗೆ ಪ್ರಾರ್ಥನೆ ಮಾಡೋಣ. ಕರ್ತನು ಖಂಡಿತವಾಗಿಯೂ ನಮ್ಮ ಜೊತೆಗಿದ್ದು ನಮ್ಮನ್ನು ರಕ್ಷಿಸಿ ಕಾಪಾಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ಶಾಂತ ಗುಣವುಳ್ಳ ದೇವರೇ, ದೇವರ ಕುರಿಮರಿಯಾದ ಯೇಸು ಕ್ರಿಸ್ತನೇ, ನಿಮಗೆ ಸ್ತೋತ್ರಪ್ಪ. ನಿಮ್ಮ ಶತ್ರುಗಳು ನಿಮ್ಮನ್ನು ಹಿಡಿಯಲಿಕ್ಕೆ ಬಂದಾಗ ಅವರ ಮೇಲೆ ಯಾವ ರೀತಿಯಲ್ಲಿಯೂ ಕೋಪ ಮಾಡದೆ ದೇವ, ನೀವು ಅವರ ಮುಂದೆ ಹೋಗಿ ಆ ಗಾಯ ಹೊಂದಿದ ಆಳನ್ನು ನೀನು ಸ್ವಸ್ಥ ಮಾಡಿದ್ಯಪ್ಪ. ನಿಮ್ಮನ್ನು ನೀವು ಆ ಸೈನ್ಯಾಧಿಪತಿಗಳಿಗೆ ಒಪ್ಪಿಸಿಕೊಟ್ಟಿದ್ದೀರಿ ತಂದೆಯೇ, ನಿಮಗೆ ಸ್ತೋತ್ರ ಸ್ವಾಮಿ. ಇದೆಲ್ಲವೂ ನನ್ನನ್ನು ರಕ್ಷಿಸುವುದಕ್ಕಾಗಿಯೇ ದೇವ, ಅದಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಇಂದೇ ನಿಮ್ಮ ಪಾದದಲ್ಲಿ ಬರ್ತೇವಪ್ಪ, ನಮ್ಮನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸಿಕೊಡ್ತೇವೆ ಸ್ವಾಮಿ. ನಿಮ್ಮ ರಕ್ಷಣೆಯಲ್ಲಿ ಸೇರಿಕೊಳ್ಳುತ್ತೇವೆ ಸ್ವಾಮಿ. ನಮ್ಮೆಲ್ಲರನ್ನು ನಿಮ್ಮ ಶಿಲುಬೆಯ ಅಡಿದಾವರಿಯಲ್ಲಿ ಬಚ್ಚಿಟ್ಟು ಕಾಪಾಡಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.